ಸಾರಿಗೆ ಮಂತ್ರಿಗಳಿಗೆ ನನ್ನ ಮನವಿ, ಮತ್ತು ಆರ್ ಟಿ ಒ ಅಧಿಕಾರಿಗಳಿಗೂ ನನ್ನ ಮನವಿ. ಯಾಕಪ್ಪ ಅಂದರೆ ನೀವು ಇದಕ್ಕೆ ಅನುಮತಿ ಕೊಡಿ, ನಿಮ್ಮದೇನು ಗಂಟೋಗಲ್ಲ, ನಿಮ್ಮದೇನು ಲಾಸೂ ಆಗಲ್ಲ, ಗೊತ್ತಾಯ್ತಾ? ಆಟೋದವರು ಜೀವನ ಮಾಡ್ತಾರೆ, ಮತ್ತು ಟ್ಯಾಕ್ಸಿಯವರು ಜೀವನ ಮಾಡ್ತಾರೆ, ಅವ್ರಿಗೂ ಒಂದೆರಡು ರೂಪಾಯಿ ದುಡ್ಡು ಬರುತ್ತೆ. ನೀವು ಮಾತ್ರ ಬಸ್ಗಳಿಗೆ ವಿಮಲ್ಲು, ಪಾನ್ ಪರಾಗು, ಚಡ್ಡಿಗಳು, ಕಾಚೆಗಳು ಎಲ್ಲ ಜಾಹೀರಾತು ಕೊಟ್ಟಿದ್ದೀರಿ. ಬಸ್ಗಳಿಗೊಂದು ನ್ಯಾಯ, ಆಟೋಗಳಿಗೊಂದು ನ್ಯಾಯನಾ? ಬಸ್ಗಳು ಕೂಡ ರೋಡಲ್ಲಿ ತಿರುಗಾಡ್ತವೆ, ಆಟೋಗಳು ಕೂಡ ರೋಡಲ್ಲಿ ತಿರುಗಾಡ್ತವೆ, ಎಲ್ಲ ಸಾರ್ವಜನಿಕರ ಓಡಾಡುವ ರಸ್ತೆಯಲ್ಲಿ ಓಡಾಡ್ತವೆ. ಇವರಿಗೆ ನಿಮಗೊಂದು ಕಾನೂನು ಇದೆ, ಇದಕ್ಕೊಂದು ಕಾನೂನು ಇದೆಯಾ? ನೋಡಿ, ಒಂದು ಎರಡು ನಿಮಿಷ ವಿಡಿಯೋ ಬರ್ತಾ ಇದೆ. ದಯವಿಟ್ಟು ಸಾರಿಗೆ ಮಂತ್ರಿಗಳೇ, ಇದಕ್ಕೆ ನೀವು ಕೂಡ ಪರ್ಮಿಷನ್ ಕೊಡಿ. ನಿಮ್ಮದೇನು ಗಂಟು ಕಳ್ಕೊಳ್ಳಲ್ಲ. ಅಂದರೆ ನೀವು ಮಾತ್ರ ಉದ್ಧಾರ ಆಗಬೇಕು, ಇಲ್ಲಿ ಬಡವರು ಯಾರು ಉದ್ಧಾರ ಆಗಬಾರ್ದು. ಆಟೋದವ್ರು ಹಾಕಿರೋ ತಪ್ಪು, ಕಾರವ್ರು ಹಾಕಿರೋ ತಪ್ಪು, ಬಸ್ನವ್ರು ಹಾಕಿದ್ರೆ ಸರಿ, ನೀವು ಹಾಕಿದ್ರೆ ಸರಿ, ನೀವು ಹಾಕ್ಸಿದ್ರೆ ಸರಿ. ಏನ್ರಿ ಇದು ನ್ಯಾಯ? ಏನ್ರಿ ಇದು ಕಾನೂನು? ಏನ್ರಿ ಇದು ದಬ್ಬಾಳಿಕೆ? ಆ ಹಿಂದಿನ ಕಾಲದ್ದು ಮಾತಾಡ್ತಾರೆ, ಈಗಿನ ಕಾಲದ್ದು ಮಾತಾಡ್ರಿ ಅಂತಂದರೆ ಕೆಲವರು ಹಿಂದಿನ ಕಾಲದ್ದು ಅಯ್ಯೋ ಒಂದು ನೋಡಿ ಮುಂದೆಗಡೆ ಬರ್ತಾ ಇದೆ.
ನೋಡ್ರಪ್ಪ ನೋಡ್ರಿ, ನಮ್ಮ ಆರ್ ಟಿ ಓದವರು ಮತ್ತು ಸಂಚಾರಿ ಪೊಲೀಸ್ನವರು ಆಟೋಗಳ ಮೇಲೆ ಯಾವ್ದಾರ ಒಂದು ಸ್ಟಿಕ್ಕರ್ ಇದ್ದರೆ ಅದನ್ನು ಕಿತ್ತು ಬಿಸಾಕ್ಬಿಡ್ತಾರೆ. ಅಲ್ಲೇ ಅಲ್ಲೇ ಸ್ಪಾಟಲ್ಲೇ ಕಿತ್ತು ಹರಿದು ಎಲ್ಲ ಬಿಸಾಕ್ಬಿಡ್ತಾರೆ. ಆಟೋ ಮೇಲೆ ಆಗಿರ್ಬೋದು, ಆಮೇಲೆ ಕಾರ್ಗಳ ಮೇಲೆ ಏನಾರು ಒಂದು ಸ್ಟಿಕ್ಕರ್ ಇದ್ದರೆ ಹರಿದು ಬಿಸಾಕ್ತಾರೆ. ಮತ್ತು ಕಾರಲ್ಲಿ ಏನಾರು ಒಂದು ಸ್ವಲ್ಪ ಲಗೇಜ್ ಜಾಸ್ತಿ ತುಂಬಿದ್ರೆ ಅದನ್ನೂ ತ ಅದಕ್ಕೂ ದಂಡ ಹಾಕ್ತಾರೆ. ಆಮೇಲೆ ಆಟೋದಲ್ಲಿ ಏನಾರು ಒಬ್ಬರು ಜಾಸ್ತಿ ಹೋದರೆ ಅದಕ್ಕೂ ದಂಡ ಹಾಕ್ತಾರೆ. ಎಲ್ಲದಕ್ಕೂ ದಂಡ ಹಾಕೋರು. ಒಂದು ಸಿಗ್ನಲ್ ಜಂಪ್ ಮಾಡಿದ್ರು ದಂಡ ಹಾಕೋರು, ಹೆಲ್ಮೆಟ್ ಇಲ್ಲ ಅಂದರೂ ದಂಡ ಹಾಕೋರು. ಇವತ್ತು ಆ ಒಂದು ಸ್ಟಿಕ್ಕರ್ ಹಾಕಂಗಿಲ್ಲ, ಅದಕ್ಕೂ ದಂಡ ಹಾಕ್ತಾರೆ. ಒಂದು ಪ್ಯಾನಿಕ್ ಬಟನ್ ಇಲ್ಲ ಅಂದ್ರೆ ಅದಕ್ಕೂ ದಂಡ ಹಾಕ್ತಾರೆ. ಅಂದರೆ ಸರ್ಕಾರಕ್ಕೆ ಒಂದು ಕಾನೂನು, ನಮಗೆ ಸಾರ್ವಜನಿಕರಿಗೆ ಒಂದು ಕಾನೂನು, ಪಬ್ಲಿಕ್ಕಿಗೆ ಒಂದು ಕಾನೂನು, ಸರ್ಕಾರಕ್ಕೆ ಒಂದು ಕಾನೂನು. ಇವ್ರು ಏನು ಬೇಕಾದ್ರೆ ಹಾಕೊಬೋದು, ಚಪ್ಪಲಿ ಹಾಕ್ಬೋದು, ಚಡ್ಡಿ ಹಾಕ್ಬೋದು, ಕಾಚೆ ಹಾಕ್ಬೋದು, ಎಲ್ಲ ಅಡ್ವರ್ಟೈಸ್ಮೆಂಟ್ ಹಾಕ್ಬೋದು. ನಮಗೂ ಅವಕಾಶ ಕೊಡಿ, ಆಟೋಗಳಿಗೂ ಅವಕಾಶ ಕೊಡಿ. ಅವರು ಅಡ್ವರ್ಟೈಸ್ಮೆಂಟ್ ಅವರು ಜೀವನ ಮಾಡ್ತಾರೆ. ನಿಮ್ಮ ಸರ್ಕಾರಕ್ಕೆ ಏನು ಕಷ್ಟ ಆಗಿದೆ? ಆಯಿತು, ಇಷ್ಟೆಲ್ಲ ಅಡ್ವರ್ಟೈಸ್ಮೆಂಟ್ ಹಾಕಿ, ಇಷ್ಟೆಲ್ಲ ಜಾಹೀರಾತು ಹಾಕಿ ಪಾಪ ಸಾರಿಗೆ ನೌಕರರಿಗೆ ಇವತ್ತು ರಿಟೈರ್ಡ್ ಆದರೂ ಕೂಡ, ನಿವೃತ್ತಿ ಹೊಂದಿದ್ರು ಕೂಡ ಅವರಿಗೆ ಸೆಟ್ಲ್ಮೆಂಟ್ ಕೊಡ್ತಾ ಇಲ್ಲ. ಪಿ ಎಫ್ ದುಡ್ಡಿಲ್ಲ. ಪಿ ಎಫ್ ದುಡ್ಡು ಮೂರು ಸಾವಿರದ ನೂರ ಹನ್ನೊಂದು ಕೋಟಿ, ಆ ಅದು ಇಲ್ಲವೇ ಇಲ್ಲ, ಕಟ್ಟೇ ಇಲ್ಲ. ಎರಡು ವರ್ಷದಿಂದ ಪಿ ಎಫ್ ದುಡ್ಡೇ ಕಟ್ಟಿಲ್ಲ. ಮತ್ತು ಇದೆಲ್ಲ ಜಾಹೀರಾತು ಯಾರಿಗೆ ಯಾರಿಗೆ ಹೋಗುತ್ತೆ ದುಡ್ಡು? ಮತ್ತು ಮೂವತ್ತೆಂಟು ತಿಂಗಳು, ಸುಮಾರು ಮೂವತ್ತೆಂಟು ತಿಂಗಳು ಹಿಂಬಡ್ತಿ ಕೊಟ್ಟಿಲ್ಲ, ಅರಿಯರ್ಸ್ ಕೊಟ್ಟಿಲ್ಲ. ಅದನ್ನ ಯಾರು ಕೊಡ್ತಾರೆ? ಯಾವಾಗ ಕೊಡ್ತಾರೆ? ಇಪ್ಪತ್ತು ನಾಲ್ಕು ಗಂಟೆ ಕೆಲಸ ಮಾಡ್ತಾರೆ ರೀ, ಇಪ್ಪತ್ತು ನಾಲ್ಕು ಗಂಟೆ ಕೆಲಸ ಮಾಡ್ತಾರೆ. ತಮ್ಮ ಪ್ರಾಣ ಬದಿಗೊತ್ತಿಟ್ಟು ಕಣ್ಣಲ್ಲಿ ಕಣ್ಣು ಬಿಟ್ಕೊಂಡು ಕೆಲಸ ಮಾಡ್ತಾರೆ. ಈ ಬಸ್ಗಳ ಮೇಲೆ ಬಸ್ಗಳು ಕೂಡ ಅಡ್ವರ್ಟೈಸ್ಮೆಂಟ್ ಬಿಡ್ತಾ ಇಲ್ಲ. ಟಿ ವಿಲಿ ಬರ್ತಾ ಇದೆ, ಪೇಪರಲ್ಲಿ ಬರ್ತಾ ಇದೆ, ಮತ್ತು ಆದಿ ಬೀದಿಲೆಲ್ಲ ಬೋರ್ಡ್ ಬೋರ್ಡಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ ಹಾಕಿದಿರಿ. ಇವ್ರು ಯಾರು ಕೂಡ ಇಷ್ಟೊಂದು ಲಕ್ಷ ಲಕ್ಷ ಖರ್ಚು ಮಾಡಿ ಅಡ್ವರ್ಟೈಸ್ಮೆಂಟ್ ಹಾಕಿ, ಜಾಹೀರಾತು ಹಾಕಿ ನಮ್ಗೇನಾದರೂ ಇದನ್ನು ಕಡಿಮೆ ಏನಾರು ಕೊಡ್ತಾರಾ? ಬಸ್ ಚಾರ್ಜ್ ಕಡಿಮೆ ಇದೆಯಾ? ಇವ್ರು ಹಾಕಿರೋ ಅಡ್ವರ್ಟೈಸ್ಮೆಂಟ್ಗಳು ಇದಾವಲ್ಲ, ಅದ್ರ ರೇಟ್ ಏನಾರು ಕಡಿಮೆ ಇದೆಯಾ? ಎಲ್ಲ ನಮ್ಮಿಂದ ಎಲ್ಲ ನಮ್ಮಿಂದನೇ ತಗೊಂಡು ನಮಗೆ ಇಷ್ಟು ರೇಟ್ ಜಾಸ್ತಿ ಮಾಡಿ ಇದಕ್ಕೆ ಮತ್ತೆ ಸರ್ಕಾರ ಆಳೋದೇನಕ್ಕೆ? ಸರ್ಕಾರಗಳು ಇರೋದೇನಕ್ಕೆ? ಮತ್ತೆ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಯಾಕೆ ಇರಬೇಕು ಇವೆಲ್ಲ? ಮತ್ತೆ ಏನಕ್ಕೆ ಮಾಡಬೇಕು? ಇವ್ರಿಗೆ ಯಾಕೆ ಓಟ್ ಹಾಕಬೇಕು? ಯಾಕೆ ಜನಗಳು ದುಡ್ಡು ಇಸ್ಕೊಂಡು ಎಲ್ಲಿವರೆಗೂ, ಅವ್ರು ಕೊಡೋ ಪುಟ್ಕೋಸಿ ಅಂಜಲ್ ಕಾಸು ಇಸ್ಕೊಂಡು ಎಲ್ಲಿವರೆಗೂ ಓಟ್ ಹಾಕ್ತಿರೋ ಅಲ್ಲಿವರೆಗೂ ಇದೇ ಥರ ಅವರು ಮಾತ್ರ ಶ್ರೀಮಂತರಾಗ್ತಾ ಇರ್ತಾರೆ, ಶ್ರೀಮಂತರುಗಳು ಮಾತ್ರ ಶ್ರೀಮಂತರಾಗ್ತಾ ಇರ್ತಾರೆ. ಆದರೆ ಇಲ್ಲಿ ನಾವು ಸಾರ್ವಜನಿಕರು ಭಿಕ್ಷೆ ಬಡ್ಕೊಂಡು ತಿನ್ಬೇಕಾಗುತ್ತೆ, ಇದೇ ಥರ ಬಾಯಿ ಬಡ್ಕೊಂಡು ಇರಬೇಕಾಗುತ್ತೆ. ನೋಡಿ, ಲಕ್ಷ ಲಕ್ಷ ಕೋಟಿ ಕೋಟಿ ಜಾಹೀರಾತು ತಗೊಂಡು ಇವತ್ತು ಸಾರಿಗೆ ನೌಕರರಿಗೆ ಸರಿಯಾದ ವ್ಯವಸ್ಥೆಗಳಿಲ್ಲ, ಪಿ ಎಫ್ ದುಡ್ಡುಗಳಿಲ್ಲ, ಸರಿಯಾಗಿ ಸಂಬಳಗಳಿಲ್ಲ. ನೋಡಿ, ನಮಗಳಿಗೆಲ್ಲ ದಂಡ, ಆಟೋಗೆ ದಂಡ, ಕಾರಿಗೆ ದಂಡ.
ಯಾರ್ದು ಏನು ಗಂಟೋಗಲ್ಲ, ಯಾರಪ್ಪನ ಮನೆದೂ ಗಂಟೋಗಲ್ಲ. ದಯವಿಟ್ಟು ನಮ್ಮ ಆಟೋ ಚಾಲಕರಿಗೆ ಮತ್ತು ನಮ್ಮ ಟ್ಯಾಕ್ಸಿ ಅವರಿಗೆ, ಏರ್ಪೋರ್ಟ್ ಟ್ಯಾಕ್ಸಿ ಅವರಿಗೆ ಎಲ್ಲರಿಗೂ ಅನುಮತಿ ಕೊಡಿ. ಅವ್ರವ್ರ ಇಷ್ಟ ಅವ್ರು ಹಾಕೊಳ್ಳಿ. ನೀವು ಈ ರೀತಿ ನೀವು ಬಸ್ಗಳ ಮೇಲೆ ಹಾಕ್ಕೊಂಡು ನೀವು ಮಾತ್ರ ಚೆನ್ನಾಗಿರಬೇಕು, ಯಾಕೆ ಬಡ ಕುಟುಂಬದವ್ರು ಯಾರು ಚೆನ್ನಾಗಿರ್ಬಾರ್ದಾ? ಎಲ್ಲಿ ಗಂಟ ಈ ಗುಲಾಮಗಿರಿತನ ಬದುಕಬೇಕು? ಸ್ವತಂತ್ರ ಬಂದಿರೋದಕ್ಕೆ, ಸ್ವತಂತ್ರವಾಗಿರೋದಕ್ಕೆ ಸ್ವಾಮಿ. ನೀವು ಬಸ್ಗಳ ಮೇಲೆ ವಾ ವಿಮಲ್ ಹಾಕೋದಂತೆ, ಅಂಥದ್ದು ಚೈನಿ ಚೈನಿ ಹಾಕೋದಂತೆ, ಪಾನ್ ಪರಾಗ್ ಹಾಕೋದಂತೆ, ಚಪ್ಪಲಿ ಚಪ್ಪಲಿ ಅಡ್ವರ್ಟೈಸ್ಮೆಂಟ್ ಹಾಕ್ತಿರಲ್ಲ ರೀ. ಇದು ಕೊಡ್ರಿ ಆಟೋದವ್ರಿಗೆ. ಆಟೋದವ್ರು ಏನು ಹಾಕ್ತಾ ಇದ್ದಾರೆ? ಬ್ಯಾಂಕ್ಗಳದು ಅದ್ರಲ್ಲೊಂದು ಇದು ಇದ್ರಲ್ಲೊಂದು ಹಾಕ್ತಾ ಇದ್ದಾರೆ, ಸಿನಿಮಾದವ್ರದ್ದು ಹಾಕ್ತಾ ಇದ್ದಾರೆ. ಅದನ್ನೂ ಕಿತ್ಕೊಂಡ್ಬಿಟ್ರಲ್ಲ, ಬಡವ್ರ ಹೊಟ್ಟೆ ಮೇಲೆ ಹೊಡಿತಾ ಇದ್ದೀರಾ. ಇದು ನ್ಯಾಯನ? ಇದು ಇದಕ್ಕೆ ಬಂದಿದೆಯಾ ಸ್ವಾತಂತ್ರ್ಯ? ಇದಕ್ಕೆ ಬಂದಿದೆಯಾ ಸಂವಿಧಾನ? ನಿಮಗೆ ಮಾತ್ರ ಕಾನೂನು, ನಿಮಗೆ ಮಾತ್ರ ಸಂವಿಧಾನ, ನಿಮಗೆ ಮಾತ್ರ ನ್ಯಾಯ, ಬಡವ್ರಿಗೆ ಬದುಕಕ್ಕಿಲ್ಲ. ಕೊಡಿ. ಏನು ಇವರು ಆಟೋದವರು ಏನಾಗ, ಇವರು ಯಾರು ಆರ್ ಟಿ ಓದವರು ಆಟೋದವ್ರ ಮೇಲೆ ಒಂದು ಸ್ಟಿಕ್ಕರ್ ಇದ್ದರೆ ಏನು ಐನೂರು ರೂಪಾಯಿ ದಂಡ, ಸಾವಿರ ರೂಪಾಯಿ ದಂಡ. ಹಾಂ, ಏನ್ರಿ ಇದು? ಯಾರು ಅದಕ್ಕೊಂದು ಇದಕ್ಕೊಂದು ಇದು. ಅದಕ್ಕೆ ಬಸ್ಗಳಿಗೆ ಎಷ್ಟಕ್ಕೆ ಇನ್ಶೂರೆನ್ಸೇ ಇಲ್ಲ, ಎಫ್ ಸಿನೂ ಆಗಿರಲ್ಲ, ಯಾವನು ಹೇಳಿರಲ್ಲ ಕೇಳಿರಲ್ಲ. ಅಂತಂಥ ಬಸ್ಗಳು ಇವತ್ತು ರೋಡಲ್ಲಿ ಓಡಾಡ್ತವೆ. ಎಲ್ಲ ಇದ್ದರೂ ಕೂಡ, ಎಫ್ ಸಿ ಇದ್ದರೂ ಕೂಡ, ಇನ್ಶೂರೆನ್ಸ್ ಇದ್ದರೂ ಕೂಡ ಇವತ್ತು ಈ ರೀತಿ ಪರ್ಮಿಷನ್ ಕೊಡೋಕೆ ಒದ್ದಾಡ್ತಾ ಇದ್ರಿ. ಯಾರ್ದ್ರಿ ಗಂಟು ಹೋಗುತ್ತೆ ಇದಕ್ಕೆ? ಯಾರ ಅಪ್ಪನ ಮನೆ ಗಂಟು ಹೋಗುತ್ತೆ ರೀ ಪರ್ಮಿಷನ್ ಕೊಟ್ಟರೆ? ಕೊಡ್ರಿ ದಯವಿಟ್ಟು. ಆಟೋದವರು ಒಗ್ಗಟ್ಟಿಂದ ಹೋರಾಟ ಮಾಡಿದರೆ, ನೀವು ಸುಮ್ಮನೆ ನಂದು ನಂದು ಅಂತಂದೇಳಿ ಊರೆಲ್ಲ ತಿರುಗಾಡಿದ್ರೆ ಏನೂ ಪ್ರಯೋಜನ ಇಲ್ಲ. ನಾನು ಅನ್ನೋದು ಬಿಡಿ, ಒಗ್ಗಟ್ಟಿಂದ ಹೋರಾಟ ಮಾಡಿ. ಅದು ಬಿಟ್ಬಿಟ್ಟು ನಿಮ್ಮ ಇಂಥವೆಲ್ಲ ಬೇಜಾನ್ ನೋಡ್ಬಿಟ್ಟಿದ್ದೀವಿ, ಇದೆಲ್ಲ ಬಿಟ್ಟು ಒಗ್ಗಟ್ಟಾಗ್ರಿ ಫಸ್ಟು. ಎಲ್ಲರೂ ಒಗ್ಗಟ್ಟಾಗಿ ಬೆಂಗಳೂರಲ್ಲಿ ಈ ಥರ ಎಲ್ಲರೂ ಚಾಲಕರು ಆಟೋದ ಮೇಲೆ ನಾವು ಅಡ್ವರ್ಟೈಸ್ಮೆಂಟ್ ಹಾಕ್ಯಂತೀವಿ ಅಂತಂದೇಳಿ ಹೋರಾಟ ಮಾಡಿರಿ. ಸುಮ್ಮನೆ ನಾನು ನಾನು ಅಂತಂದೇಳಿ ನಾನು ನಾನು ಮೆರೆದವರೆಲ್ಲ ಮುಂಡ ಮುಚ್ಕೊಂಡು ಹೋಗೋರೆ, ಗೊತ್ತಾಯ್ತಾ? ನಾವು ಅಂತ ಮರೀರಿ, ಅವಾಗ ನೀವು ಚೆನ್ನಾಗಿರ್ತೀರಿ. ಎಲ್ಲರಿಗೂ ಒಳ್ಳೇದಾಗಲಿ.